ಚಾಮರಾಜ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಕೆ ಹರೀಶ್ ಗೌಡರ ಐವತ್ಮೂರನೇ ಹುಟ್ಟುಹಬ್ಬದ ಹಿನ್ನೆಲೆ ಮೈಸೂರಿನಲ್ಲಿ ಬೃಹತ್ ಆರೋಗ್ಯ ಹಾಗೂ ಉದ್ಯೋಗ ಮೇಳಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆ ಕೂಡ ಹರೀಶ್ ಗೌಡರ ಅಭಿಮಾನಿಗಳು ಮಾಡಿಕೊಂಡಿರುವಂಥದ್ದು. ಇನ್ನು ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ನಾಳೆ ಅಂದರೆ ಜುಲೈ ಇಪ್ಪತ್ನಾಲ್ಕರಂದು ಮೈಸೂರಿನ ಜೆ ಕೆ ಮೈದಾನ ಏನಿದೆ, ಈ ಒಂದು ಮೈದಾನದಲ್ಲಿ ಬೃಹತ್ ಆರೋಗ್ಯ ಮೇಳ ಹಾಗೂ ಉದ್ಯೋಗ ಮೇಳ ಕೂಡ ನಡೀತಾ ಇರುವಂಥದ್ದು. ಶಾಸಕ ಕೆ ಹರೀಶ್ ಗೌಡರ ಹುಟ್ಟುಹಬ್ಬದ ಹಿನ್ನೆಲೆ ಈಗಾಗಲೇ ಸಕಲ ರೀತಿಯಾದಂಥ ಸಿದ್ಧತೆ ಕೂಡ ಮಾಡಿಕೊಂಡಿರುವಂಥದ್ದು. ಅಂದರೆ ಸರಿಸುಮಾರು ನಲವತ್ತಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಬರುವಂತಹ ನಿರುದ್ಯೋಗಿ ಯುವಕರೇನಿದೆ, ಯುವಕ ಯುವತಿಯರಿಗೆ ಹರೀಶ್ ಗೌಡರ ಒಂದು ಹುಟ್ಟುಹಬ್ಬದ ಹಿನ್ನೆಲೆ ಹರೀಶ್ ಗೌಡರ ಅಭಿಮಾನಿ ಬಳಗ ಹಾಗೂ ಕಾಂಗ್ರೆಸ್ ಸಮಿತಿ ವತಿಯಿಂದ ಈ ಒಂದು ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಿರುವಂಥದ್ದು. ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಒಂದು ಅಭಿಮಾನಿಗಳು ನಾಳೆ ಸೇರುವಂಥ ನಿರೀಕ್ಷೆಯಲ್ಲಿರುವಂಥದ್ದು. ಒಟ್ಟಾರೆ ನಾಳೆ ನಡೆಯುವಂತಹ ಬೃಹತ್ ಆರೋಗ್ಯ ಮೇಳ ಹಾಗೂ ಉದ್ಯೋಗ ಮೇಳಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಹಾಗೂ ಕ್ಷೇತ್ರದ ಜನರು ಬರುವಂಥ ನಿರೀಕ್ಷೆ ಇರುವಂಥದ್ದು. ಇನ್ನು ಈ ಬಗ್ಗೆ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಕಾರ್ಯಕ್ರಮದ ಆಯೋಜಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಸರ್ ನಮಸ್ತೆ, ನಾಳೆ ಎಷ್ಟು ಗಂಟೆ ಕಾರ್ಯಕ್ರಮ ಶುರು ಆಗುತ್ತೆ, ಏನೇನೆಲ್ಲ ಇರುತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಅಂತ?
ಸರ್, ನಾಳೆ ಬೆಳಿಗ್ಗೆ ಒಂದು ಒಂಬತ್ತರಿಂದ ಒಂಬತ್ತು ಗಂಟೆ ಕಾರ್ಯಕ್ರಮ ಉದ್ಘಾಟನೆ ಆಗುತ್ತೆ. ಸುಮಾರು ಉದ್ಯೋಗ ಮೇಳ ಮತ್ತು ಆರೋಗ್ಯ ಮೇಳ ಎರಡೂ ಕಾರ್ಯಕ್ರಮ ಸಹ ನಾಳೆ ಇಲ್ಲಿ ಹಮ್ಮಿಕೊಂಡಿರೋಂಥದ್ದು. ಉದ್ಯೋಗ ಮೇಳಕ್ಕೆ ಸುಮಾರು ಒಂದು ನೂರು ಕಂಪ್ನಿಗಳು ಸಹ ಭಾಗವಹಿಸೋಂಥದ್ದು. ಜೊತೆ ನೂರಿಂದ ನೂರಿಪ್ಪತ್ತು ಕಂಪ್ನಿ ಮೇಲೆ ಬರುತ್ತೆ ಅಂತ ನಮಗೆ ಒಂದು ಮಾಹಿತಿ ಇದೆ. ಜೊತೆಗೆ ಹಾಸ್ಪಿಟ್ಲುಗಳು ಸಹ ಸುಮಾರು ಐವತ್ತರಿಂದ ಎಪ್ಪತ್ತು ಹಾಸ್ಪಿಟ್ಲುಗಳು ಇಲ್ಲಿ ಆರೋಗ್ಯ ಮೇಳಕ್ಕೆ ಬರೋ ಅಂಥದ್ದು. ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ ಅಂತೇಳಿ ನಿರೀಕ್ಷೆ ಇದೆ. ಬ ಇವತ್ತು ನಾವು ಇಲ್ಲಿ ಸುಮಾರು ಒಂದು ಐದರಿಂದ ಆರು ಸಾವಿರ ಚೇರನ್ನು ಹಾಕಿದ್ದೇವೆ. ಅದಕ್ಕಿಂತ ಮೀರಿ ಜನ ಬರ್ತಾರೆ ಅಂತೇಳಿ ನಮಗೆ ವಿಶ್ವಾಸ ಇದೆ ಸರ್.
ಅಂದರೆ ಚಾಮರಾಜ ಕ್ಷ ಸಭಾ ಕ್ಷೇತ್ರದ ಜನಗಳು ಮಾತ್ರ ಅಥವಾ ಬೇರೆ ಮೈಸೂರಿನ ಎಲ್ಲ ಜನಗಳು ಬರುವಂಥ ನಿರೀಕ್ಷೆ ಇದೆ?
ಸರ್, ಬರೀ ಚಾಮರಾಜ ಕ್ಷೇತ್ರ ಅಲ್ಲ, ಎಲ್ಲ ಕಡೆಯಿಂದನೂ ಬರ್ತಾರೆ ಸರ್. ನಮಗೆ ಫೋನ್ ಮುಖಾಂತರ ನಮ್ಮ ಆಯೋಜಕರಿಗೆ ಮಾಹಿತಿ ಬಂದಂಥದ್ದು ಪ್ರಕಾರ ಎಲ್ಲ ಕಡೆಯಿಂದನೂ ಬರ್ತಾರೆ ಸರ್. ಮೈಸೂರು ನಗರದಿಂದ ಎಲ್ಲ ಕಡೆಯಿಂದನೂ ಉದ್ಯೋಗ ಮೇಳಕ್ಕೆ ಮತ್ತು ಆರೋಗ್ಯ ಮೇಳಕ್ಕೆ ಬರ್ತಾರೆ ಅಂತೇಳಿ ನಿರೀಕ್ಷೆ ಇದೆ ಸರ್.
ರಿಜಿಸ್ಟ್ರೇಷನ್ ಏನಾರು ಆಗಿದೆ ಸರ್? ಈಗ ಆಲ್ರೆಡಿ ರಿಜಿಸ್ಟ್ರೇಷನ್ ಏನಾರು ಆಗಿದೆ ಅಥವಾ ಇಲ್ಲಿ ಬಂದು ರಿಜಿಸ್ಟ್ರೇಷನ್?
ಸರ್, ಇಲ್ಲೇ ರಿಜಿಸ್ಟ್ರೇಷನ್ ಆಗುತ್ತೆ. ನಮಗೆ ಫೋನ್ ಕರೆ ಮುಖಾಂತರ ಮಾಡಿದಂಥವ್ರಿಗೆಲ್ಲ ಹೇಳಿದ್ವಿ, ಇಲ್ಲೇ ರಿಜಿಸ್ಟ್ರೇಷನ್ ಮಾಡ್ತಾರೆ. ಉದ್ಯೋಗ ಮೇಳಕ್ಕಾಗ್ಬೋದು, ಆರೋಗ್ಯ ಮೇಳಕ್ಕಾಗ್ಬೋದು, ಇಲ್ಲೇ ರಿಜಿಸ್ಟ್ರೇಷನ್ ಆಗುತ್ತೆ. ಹಾಗಾಗಿ ಎಲ್ಲ ಇಲ್ಲೇ ಬಂದು ರಿಜಿಸ್ಟ್ರೇಷನ್ ಮಾಡಿ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದೇವೆ ಸರ್.
ಬಹುಶಃ ಇದೊಂದು ಬೃಹತ್ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಾ ಅಂತ ಅನ್ಸುತ್ತೆ ಸರ್.
ಸರ್, ಇವತ್ತು ಕೆ ಹರೀಶ್ ಗೌಡರು ಚಾಮರಾಜ ವಿಧಾನಸಭಾ ಕ್ಷೇತ್ರದ ಏನು ಜನಪ್ರಿಯ ಶಾಸಕರಿದ್ದಾರೆ, ಅವರ ಅಭಿಮಾನಿ ಬಳಗ ಮತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ ಬೃಹತ್ತಾದಂಥ ಒಂದು ಕಾರ್ಯಕ್ರಮನ ಹಮ್ಮಿಕೋಬೇಕು ಅಂತೇಳಿ ಎಲ್ಲರೂ ಕಾರ್ಯಕರ್ತರು, ಸ್ನೇಹಿತರು, ಅಭಿಮಾನಿಗಳೆಲ್ಲ ಒಟ್ಟಾಗಿ ಸೇರಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿರೋಂಥದ್ದು.
ಐವತ್ಮೂರು.
ನಿರೀಕ್ಷೆಗೆ ಮೀರಿ ಇಲ್ಲಿ ಭಾಗವಹಿಸ್ತಾರೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಸರ್.
Okay sir.
Sir, ನಾಳೆ ನಡೀತಿರೋದು ಹರೀಶ್ ಗೌಡ್ರು ಹುಟ್ಟಿದಬ್ಬ ನೆಪ ಮಾತ್ರಕ್ಕೆ. ಅದು ನಮಗೆ ಮೈಸೂರಿಗೆ ಒಂಥರ ಜಾತ್ರೆ ಇದ್ದಂಗೆ ಅದು. ಹರೀಶ್ ಗೌಡ್ರು ಹುಟ್ಟಿದಬ್ಬ ಈ ವರ್ಷ ಮಾತ್ರ ಅಲ್ಲ, ಅವ್ರು ಯಾವಾಗ ಜ ಸಾರ್ವಜನಿಕರ ಸೇವೆಗೆ ಬಂದರು ಆವಾಗಿಂದನೂ ಸಹ ಅವರು ಅವ್ರ ಹುಟ್ಟುಹಬ್ಬ ಅಂದರೆ ಹಬ್ಬ ನಮಗೆ ಎಲ್ರಿಗೂ. ಮೈಸೂರಲ್ಲಿ ಇನ್ನೊಂದು ಹಬ್ಬ ಇದ್ದಂಗೆ. ಜೊತೆಗೆ ಯಾವುದೇ ಪಕ್ಷದ ಕಾರ್ಯಕರ್ತರಾಗಲಿ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮಾತ್ರ ಅಲ್ಲ, ಎಲ್ಲ ರಾಜಕೀಯ ಪಕ್ಷಗಳ ಕಾರ್ಯಕರ್ತರು ಮತ್ತು ಎಲ್ಲ ಬಡವರು ಅವರಿಂದ ಏನು ಸವಲತ್ತನ್ನ ಪಡಿಬೋದು ಅದೆಲ್ಲನೂ ಕೂಡ ಬಂದು ಪಡೀತಾರೆ. ನಾನು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ, ನಿಷ್ಠಾವಂತ ಕಾರ್ಯಕರ್ತ. ನಾನು ಕೂಡ ಎಷ್ಟೋ ಸಲ ನಾವು ಕಾಂಗ್ರೆಸ್ ಪಕ್ಷದಿಂದ ಬೇಸರ ಆಗಿ ಪಕ್ಷ ಬಿಡಬೇಕು ಅಂತ ಬಂದಾಗ ಬರೀ ಕೇವಲ ಹರೀಶ್ ಗೌಡ್ರ ಮುಖ ನೋಡಿದ ಮಾತ್ರಕ್ಕೆ ನಾವು ಕಾಂಗ್ರೆಸ್ಸಲ್ಲಿ ಉಳ್ಕೊಂಡ್ರೆ ಅಂತ ನಿದರ್ಶನಗಳು ನನ್ನಂಥ ಸಾವಿರಾರು ಜನದಿದೆ. ಏನಕ್ಕೆ ಅಂತ ಹೇಳಿದ್ರೆ, ಯಾರೇ ಆಗಲಿ ಸರ್, ಇವತ್ತು ಕಾರ್ಯಕರ್ತರನ್ನ ಯಾರು ಗಮನಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಡೀ ನನ್ನ ನಾನು ತಿಳಿದ ಮಟ್ಟಿಗೆ ಮೈಸೂರು ಬರೀ ಚಾಮರಾಜ ಕ್ಷೇತ್ರ ಅಲ್ಲ, ಮೈಸೂರು ನಗರ ಅಲ್ಲ, ಮೈಸೂರು ಜಿಲ್ಲೆಯಲ್ಲಿ ಏಕೈಕ ಶಾಸಕರು ಅಂತ ಹೇಳಿದ್ರೆ ಅದು ಕೆ ಹರೀಶ್ ಗೌಡರು. ಕಾರ್ಯಕರ್ತರಾಗ್ಬೋದು, ಮತ್ತು ಮತದಾರರಿಗೆ ಒಳ್ಳೆ ಎಮ್ ಎಲ್ ಎ, ಕಾರ್ಯಕರ್ತರಿಗೆ ಒಳ್ಳೆ ಅಣ್ಣ. ಇಷ್ಟು ಏನೇ ಕೆಲಸ ಆಗಲಿ ಸರ್, ಅವರು ಯಾರೇ ಬಂದ್ರೂ ಕೂಡ ಮನೆ ಹತ್ರ ಮಾತಾಡಿಸಿ ಅವ್ರಿಗೆ ಯಾವ ಸಂಬಂಧಪಟ್ಟವ್ರಿಗೆ ಯಾರಿಗೆ ಫೋನ್ ಮಾಡಿ ಕೆಲಸ ಮಾಡಿಕೊಡೋದ್ರಲ್ಲಿ ನಾನು ತಿಳಿದ ಮಟ್ಟಿಗೆ ಮೂವತ್ತು ವರ್ಷದಿಂದ ಕಾಂಗ್ರೆಸ್ ಕಾರ್ಯಕರ್ತ ನಾನು. ನಾನು ತಿಳಿದಂಥ ಏಕೈಕ ಕಾಂಗ್ರೆಸ್ ಪಕ್ಷದಲ್ಲಿ ಏಕೈಕ ರಾಜಕಾರಣಿ ಅಂತ ಹೇಳಿದ್ರೆ ಅದು ಹರೀಶ್ ಗೌಡರು. ಹಬ್ಬ ಸರ್, ಅದು ನಮಗೆ ಎರಡನೇ ದಸರಾ ಅನ್ಕೋಬೋದು, ಆ ರೀತಿಯಲ್ಲಿ ಆಚರಿಸ್ತಿದ್ದೀವಿ ಸರ್. ಸುಮಾರು ಸಾವ ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನ ನಿರೀ ಸೇರೋಂಥ ನಿರೀಕ್ಷೆ ಇದೆ. ಜೊತೆಗೆ ಆರೋಗ್ಯ ಶಿಬಿರ ಆಗ್ಬೋದು, ಮತ್ತು ಆ ಉದ್ಯೋಗ ಮೇಳ ಆಗ್ಬೋದು. ಎಲ್ಲ ಕಂಪ್ನಿಗಳಿಗೂ ಈಗ ಸ್ವಲ್ಪ ಜನ ಎಲ್ರಿಗೂ ಹೇಳ್ತಿದ್ದಾರೆ, ರಿಜಿಸ್ಟ್ರೇಷನ್ಗೆ ತುಂಬ ಫೋನ್ಗಳು ಬಂತು. ಆಯೋಜ ಆಯೋಜಕರೆಲ್ಲ ಹೇಳಿದ್ದಾರೆ, ದಯಮಾಡಿ ನೀವು ಇಲ್ಲೇ ಬಂದು ಇಲ್ಲೇ ರಿಜಿಸ್ಟರ್ ಮಾಡ್ಕೊಳ್ಳಿ. ಅವ್ರಿಗೂ ಅಷ್ಟೇ. ಮತ್ತು ಬಂದಂಥ ಯಾರು ಈಗ ಎಲ್ಲದಕ್ಕಿಂತ ಮುಖ್ಯವಾಗಿ ಆರೋಗ್ಯ ಇಂಪಾರ್ಟೆಂಟು. ಆ ಆರೋಗ್ಯ ದೃಷ್ಟಿಯಿಂದ ನಾಳೆ ನಡೀತಿರೋಂಥ ಆರೋಗ್ಯ ಶಿಬಿರದಲ್ಲಿ ಅತಿ ಹೆಚ್ಚು ಜನ ಭಾಗವಹಿಸ್ತಾರೆ ಅನ್ನೋದು ನಮ್ಮ ನಿರೀಕ್ಷೆ ಸರ್.
ಹರೀಶ್ ಗೌಡ್ರದ್ದು ಹುಟ್ಟುಹಬ್ಬದ ಜೊತೆಗೆ ಉದ್ಯೋಗ ಮೇಳ, ಆಹಾರ ಮೇಳ. ಉದ್ಯೋಗ ಮೇಳ ಅವರು ಲಾಸ್ಟ್ ತ್ರೀ ಇಯರ್ಸ್ ಒಂದು ಸಲ ಮಾಡಿ ಸುಮಾರು ಒಂದಷ್ಟು ಜನ ಕೆಲಸಕ್ಕೆ ಹೋದರು. ಅವೆಲ್ಲ ಕಾರಣ. ಅದಕ್ಕಿಂತ ಮುಂಚೆನೇ ಅವರು ರಾಜಕೀಯಕ್ಕೆ ಪಾದಾರ್ಪಣೆ ಕಾಲಿಟ್ಟಿದ ತಕ್ಷಣವೇ ಐವತ್ತೊಂದು ಜೊತೆ ಮದುವೆ ಮಾಡಿ ಅವತ್ತೇ ಹರೀಶ್ ಗೌಡ್ರು ಮೈಸೂರು ನಗರಕ್ಕೆ ಯಾರು ಅಂತ ಗೊತ್ತಾಗಿದ್ದೆ. ಅವತ್ತಿಂದ ಸ್ಟಾರ್ಟ್ ಆದದವರು ದಿನ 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 ಬರೀ ಚಾಮರಾಜಕ್ಕೆ ಅವರು ಮೀಸಲಾಗಿಲ್ಲ, ಮೈಸೂರು ಜಿಲ್ಲೆ ಪಕ್ಕ ಪಕ್ಕ ಜಿಲ್ಲೆ ಶ್ರೀರಂಗಪಟ್ಟಣದಲ್ಲೂ ಅವ್ರಿಗೆ ಅಭಿಮಾನಿಗಳು ಜಾಸ್ತಿ ಇದ್ದಾರೆ. ಅದೇ ರೀತಿ ಪಾಂಡವಪುರದಲ್ಲಿದ್ದಾರೆ. ಎಲ್ಲ ಕಡೆಯಿಂದ ನಾಳೆ ಜನ ಸೇರ್ತಾರೆ. ಇದು ನಾಳೆ ಒಳ್ಳೆ ಕಾರ್ಯಕ್ರಮ. ಈ ಥರ ಕಾರ್ಯಕ್ರಮ ಇದು ಇವ್ರದ್ದು ಮೂರನೇದು. ಬಟ್ ಎಲ್ಲ ಒಂದೊಂದು ಕಾರ್ಯಕ್ರಮದಲ್ಲಿ ಎಷ್ಟೆಷ್ಟು ಜನ ಇವತ್ತು ಜೀವನ ಮಾಡ್ತಾವ್ರೆ ಅಂತ ಅದು ಯಾರು ಫಲಾನುಭವಿಗಳಿಗೆ ಮಾತ್ರ ಗೊತ್ತಿರ್ತದೆ. ನಾಳೆ ಇಲ್ಲಿ ಅವ್ರಿಗೆಲ್ಲರಿಗೂ ಅನುಕೂಲ ಆಗಿ ಎಲ್ಲರಿಗೂ ಒಂದಷ್ಟು ಜನ ಒಳ್ಳೆ ಕೆಲಸ ಕೆಲಸ ಸಿಗಲಿ. ಹರೀಶ್ ಗೌಡ್ರಿಗೆ ಉನ್ನತ ಇನ್ನೂ ಉನ್ನತ ಹುದ್ದೆಗೆ ಹೋದರೆ ಇನ್ನೂ ಒಂದಷ್ಟು ಜನ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಕೈ ಹಿಡಿದಂಥ ಬಡವ್ರಿಗೆ, ಅದರಲ್ಲೂ ಕಾರ್ಯಕರ್ತರು ಅಂತಾರೆ ಯಾರು ಅವರು ಚಿಕ್ಕ ಮಗುವಿನಿಂದ ಹಿಡಿದು ದೊಡ್ಡವ್ರನ್ನ ಹೆಸರು ಹಿಡಿದು ಕರೀತಾರೆ. ಯಾವುದೇ ವಾರ್ಡಿಗೆ ಬರಲಿ ನಮಗೆ ಅವ್ರ ವಾರ್ಡ್, ಅವ್ರಿಗೆ ಇಪ್ಪತ್ತೊಂಬತ್ತು ವಾರ್ಡ್ ಐತೆ, ಎಲ್ಲ ವಾರ್ಡಲ್ಲಿ ಹಣಬ್ಬ, ಚಿಕ್ಕವ್ರನ್ನ ಹಣಬ್ಬ ಅಂತ ಕರೆಯೋದವ್ರದ್ದೊಂದು ಒಳ್ಳೆ ದೊಡ್ಡ ಗುಣ.
ಆ ಚಾಮುಂಡೇಶ್ವರಿ ಅವ್ರಿಗಿನ್ನೂ ಆಯುಸ್ಸು ಆರೋಗ್ಯ ಕೊಟ್ಟು ಈ ಕಾರ್ಯಕ್ರಮ ಸಕ್ಸಸ್ಫುಲ್ಲಾಗಿ ಅವರಿಂದ ಒಂದಷ್ಟು ಜನಕ್ಕೆ ಉದ್ಯೋಗ ಸಿಕ್ಕಿ ಅವರು ಅವ್ರ ಮನೇಲಿ ಇವ್ರನ್ನ ನೆನೆಸ್ಕೊಂಡು ಮುಂದಿನ ದಿನಗಳಲ್ಲಿ ಬೆಳೆಸುವಂಥ ಕಾರ್ಯ ಆಗಲಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.
ಸೊ ಇವಿಷ್ಟು ಕಾರ್ಯಕ್ರಮ ಆಯೋಜಕರ ಮಾತಾಗಿರುವಂಥದ್ದು. ಒಟ್ಟಾರೆ ನಾಳೆ ನಡೆಯುವಂಥ ಕಾರ್ಯಕ್ರಮ ಏನಿದೆ, ಈ ಒಂದು ಕಾರ್ಯಕ್ರಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಆ, ಯುವಕ ಯುವತಿಯರು ಬರ್ತಾರೆ. ಜೊತೆಗೆ ಉಚಿತ ಆರೋಗ್ಯ ಶಿಬಿರ ಇರೋ ಇರೋ ಕಾರಣಕ್ಕಾಗಿ ಸಾಕಷ್ಟು ಜನ ಸೇರೋ ನಿರೀಕ್ಷೆ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, ಇಂಡಿಯನ್ ಟಿವಿ, ಮೈಸೂರು.